ಸೊ ಈಗ ನಿಮ್ಮದು ಎಲ್ಲ ಕ್ಲಾಸಸ್ ಕಂಪ್ಲೀಟ್ ಆಗಿದೆ, ನೀವು ನಿಮ್ಮ ಬ್ಲೌಸ್ಗೆ ವರ್ಕ್ ಮಾಡ್ತಿದ್ದೀರ. ಸೊ ನೀವು ನಿಮ್ಮ ಬ್ಲೌಸ್ಗೆ ವರ್ಕ್ ಮಾಡುವಾಗ ಪ್ರಾಬ್ಲಮ್ ಇಲ್ಲ, ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು. ಬಟ್ ಕಸ್ಟಮರ್ ಬ್ಲೌಸ್ಗೆ ವರ್ಕ್ ಮಾಡುವಾಗ ನೀವು ಯಾವ ರೀತಿ ರೇಟ್ ಫಿಕ್ಸಿಂಗ್ ಮಾಡಬೇಕು ಅಂದರೆ ಒಂದು ಬ್ಲೌಸಿಗೆ ಎಷ್ಟು ರೇಟ್ ಫಿಕ್ಸ್ ಮಾಡಬೇಕು ಅಂತ ನಿಮಗೆ ಕೆಲವರಿಗೆ ಐಡಿಯಾ ಇರಲ್ಲ, ಕೆಲವರಿಗೆ ಇರುತ್ತೆ. ಆದರೆ ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿರುವ ಕಾರಣ ನೀವು ತುಂಬ ರೇಟ್ ಹೇಳಬಾರ್ದು, ಒಂದು ಬ್ಲೌಸಿಗೆ ತುಂಬ ರೇಟ್ ಹೇಳಲಿಕ್ಕೆ ಹೋಗಬಾರ್ದು. ಸೊ ಬಿಗಿನರ್ಸ್ ಆಗಿರುವ ಕಾರಣ ನಿಮ್ಮ ಫಿನಿಶಿಂಗು ಹಾಗೆ ಇರೋದ್ರೆ, ಅಂದರೆ ಪ್ರೊಫೆಷ್ನಲ್ ಲೆವೆಲಲ್ಲಿ ಇರಲ್ಲ, ನಿಮ್ಮದು ಟೈಮ್ ಹೋದಾಗೆ ಹೋದಾಗೆ ನಿಮಗೆ ಒಳ್ಳೆ ವರ್ಕ್ ಮಾಡಲಿಕ್ಕೆ ಆಗತ್ತೆ. ಸೊ ಹಾಗಾಗಿ ಈಗ ಇದೊಂದು ಡಿಸೈನ್ ಅಂತ ತಿಳ್ಕೊಳ್ಳಿ. ನೀವು ಬ್ಲೌಸ್ ಡಿಸೈನ್ ಮಾಡಿರ್ತೀರಾ, ಬಟ್ ನಾನು ಈ ಡಿಸೈನ್ ಬಗ್ಗೆ ಹೇಳ್ತೇನೆ ನೋಡಿ. ಈಗ ಇದು ಡಿಸೈನ್, ಈ ಡಿಸೈನ್ಗೆ ಹೇಗೆ ರೇಟ್ ಫಿಕ್ಸಿಂಗ್ ಮಾಡೋದು ಅಂತ. ಸೊ ನಾನು ಇದಕ್ಕೆ ಹೇಗೆ ರೇಟ್ ಫಿಕ್ಸಿಂಗ್ ಮಾಡ್ತೇನೆ, ಸೊ ನಿಮ್ಮ ಬ್ಲೌಸಿಗೆ ಕೂಡ ಅದೇ ರೀತಿ ರೇಟ್ ಫಿಕ್ಸಿಂಗ್ ಮಾಡಬೇಕಾಗತ್ತೆ. ಓಕೆ, ಈಗ ನಾನು ಈ ಡಿಸೈನ್ ಮಾಡಿದ್ದೇನೆ. ಈ ಡಿಸೈನ್ ಮಾಡಲಿಕ್ಕೆ ನನಗೆ ಒಂದು ದಿನ ಟೈಮ್ ಹಿಡಿಯಿತು. ಒಂದು ದಿನದ ಸ್ಯಾಲ್ರಿ ನಂದು, ನಾನೀಗ ಪ್ರೊಫೆಷ್ನಲ್ ವರ್ಕ್ ಮಾಡುವ ಕಾರಣ ನನ್ನ per day salary eight hundred nine hundred ಅಷ್ಟೆಲ್ಲ ಇಡ್ಬೋದು. ಯಾಕಂದರೆ ನನ್ನ ವರ್ಕ್ ಅಷ್ಟು ನೀಟ್ ಫಿನಿಶಿಂಗ್ ಇದೆ, ಕಸ್ಟಮರಿಗೆ ಲೈಕ್ ಆಗುತ್ತೆ. ಬಟ್ ಈಗ ನೀವು ಬಿಗಿನರ್ಸ್ ಆಗಿರುವ ಕಾರಣ ನಿಮ್ಮ ಫಿನಿಶಿಂಗ್ ಅಷ್ಟು ನೀಟ್ ಬರೋದಿಲ್ಲ. ಈಗ ಸ್ಟಾರ್ಟಿಂಗ್ ನೀವು ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿದ ಮೇಲೆ ನಿಮ್ಮದು ಆ ರೀತಿ ನೀಟ್ ವರ್ಕ್ ಬರುತ್ತೆ. ಸೊ ಆಗ ನಿಮಗೆ ಆ ಟೈಪ್ ಇದ್ದು ಸ್ಯಾಲ್ರಿ, ಪರ್ ಡೇ ಸ್ಯಾಲ್ರಿ ನಿಮಗೆ ಫಿಕ್ಸ್ ಮಾಡ್ಕೊಳ್ಬೋದು. ಈಗ ನೀವು ಬಿಗಿನರ್ಸ್ ಆಗಿರುವ ಕಾರಣ per day three hundred to three fifty rupees ಅಷ್ಟೇ. ಜಾಸ್ತಿ ಅಂದರೆ ಫೋರ್ ಹಂಡ್ರೆಡ್ ಒಳಗಡೆ, three hundred to four hundred, ಮುನ್ನೂರು ರೂಪಾಯಿಂದ ನಾಲ್ನೂರು ರೂಪಾಯಿ ಒಳಗಡೆ ನಿಮ್ಮ ಸಂಬಳ ಅಂದರೆ ಸ್ಯಾಲ್ರಿ ಇಡಬೇಕು, ಪರ್ ಡೇ ಸ್ಯಾಲ್ರಿ ಇಡಬೇಕು. ಸೊ ಈಗ ನೀವೊಂದು ಬ್ಲೌಸ್ ಮಾಡಲಿಕ್ಕೆ ಒಂದು ಎರಡು ದಿನ ತಗೊಂಡ್ರಿ, ಎರಡು ದಿನ ತಗೊಂಡ್ರೆ ನಾಲ್ಕು ದಿನ ಪ್ಲಸ್ ನಾಲ್ಕು, ಎರಡು ದಿನ ತಗೊಂಡ್ರೆ ನಾಲ್ನೂರು ಪ್ಲಸ್ ನಾಲ್ನೂರು, ನಿಮ್ಮದು ಒಂದು ದಿನದ ಸ್ಯಾಲ್ರಿ ನಾಲ್ನೂರು ಅಂತ ಇಟ್ಕೊಳ್ಳಿ. ಈಗ ಬಿಗಿನರ್ಸ್ ಆಗಿರುವ ಕಾರಣ ನಾಲ್ನೂರು ಪ್ಲಸ್ ನಾಲ್ನೂರು ಎಂಟುನೂರು ರೂಪಾಯಿ ಎರಡು ದಿನದ ಸ್ಯಾಲ್ರಿ ಆಯಿತು. ಪ್ಲಸ್ ನಿಮ್ಮ ಮೆಟೀರಿಯಲಿಗೆ ಒಂದು ಇನ್ನೂರು ರೂಪಾಯಿ ಹೋಯ್ತು ಹೋಯಿತು ಅಂತ ತಿಳ್ಕೊಳ್ಳಿ. ಆಗ ಎಂಟುನೂರು ಪ್ಲಸ್ ಇನ್ನೂರು ಒಂದು ಸಾವಿರ. ನೀವು ಒಂದು ಸಿಂಪಲ್ ಬ್ಲೌಸ್ ಇದ್ದು ಡಿಸೈನಿಗೆ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ಬೋದು. ಈಗ ನಾನು ಬೇಸಿಕ್ ಆಗಿ ಹೇಳ್ತಿರೋದು ಸಿಂಪಲ್ ಡಿಸೈನ್ಗೆ. ತುಂಬ ಗ್ರ್ಯಾಂಡ್ ಡಿಸೈನ್ ಈಗ ನೀವು ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಫಿನಿಶಿಂಗ್ ನೀಟ್ ಆದಮೇಲೆ ನೀವು ಬ್ರೈಡಲ್ ವರ್ಕ್ ಆಗಲಿ ತುಂಬ ಗ್ರ್ಯಾಂಡ್ ವರ್ಕ್ ಎಲ್ಲ ಮಾಡಿ. ಈಗಲೇ ನೀವು ಮಾಡಲಿಕ್ಕೆ ಹೋದರೆ ಅದೇನಾಗುತ್ತೆ ಅಂದರೆ ನಿಮಗೆ ಫಿನಿಶಿಂಗ್ ನೀಟ್ ಬರದಿದ್ದರೆ ಬ್ರೈಡಲ್ ವರ್ಕ್ ಎಲ್ಲ ಈಗ ಮಾಡಿದರೂ ವೇಸ್ಟ್ ಆಗುತ್ತೆ, ಕಸ್ಟಮರ್ ಹಾಳಾಗ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ಈಗ ಸ್ಟಾರ್ಟಿಂಗ್ ಸಿಂಪಲ್ ಸಿಂಪಲ್ ವರ್ಕ್ ತಗೊಳ್ಳಿ, ಒಂದು ತೌಸಂಡ್ ರುಪೀಸ್ ಇದ್ದ, ತೌಸಂಡ್ ಫೈವ್ ಹಂಡ್ರೆಡ್ ಇದ್ದ ಆ ಟೈಪ್ ಇದ್ದನ್ನು ತಗೊಳ್ಳಿ. ಅಂದರೆ neck, sleeves, front neck, back neck ಮತ್ತು ಎರಡು ಸ್ಲೀವ್ಸ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆದು ವರ್ಕ್ ತಗೊಳ್ಳಿ. ನಿಮಗೆ ಕಾನ್ಫಿಡೆನ್ಸ್ ಇತ್ತು ಅಂದರೆ ಬ್ರೈಡಲ್ ವರ್ಕ್ ಎಲ್ಲ ತಗೊಳ್ಳಿ. ಬಟ್ ಏನಂದರೆ ನಿಮಗೆ ಕರೆಕ್ಟ್ ಡಿಸೈನ್ ಎಲ್ಲ ಸ್ಟಿಚ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಬ್ರೈಡಲ್ ವರ್ಕ್ ಮಾಡಲಿಕ್ಕಾಗತ್ತೆ. ನೀವು ಕಂಟಿನ್ಯೂಸ್ ಆಗಿ ಒಂದು ಟೂ ತ್ರೀ ಮಂತ್ಸ್ ವರ್ಕ್ ಮಾಡಿ, ಆಗ ನಿಮ್ಮ ಫಿನಿಶಿಂಗ್ ಕೂಡ ನೀಟ್ ಆಗುತ್ತೆ. ನಿಮ್ಮ ಬ್ಲೌಸ್ ಪೀಸ್ನ ಮೇಲೆ ವರ್ಕ್ ಮಾಡಿ, ಅಥವಾ ಕಸ್ಟಮರ್ ಬ್ಲೌಸ್ ಪೀಸ್ ಕೊಡ್ತಾರಲ್ಲ ಅದರ ಮೇಲೆ ವರ್ಕ್ ಮಾಡಿ, ಸಿಂಪಲ್ ವರ್ಕ್ ತಗೊಳ್ಳಿ. ಈಗ ಸ್ಟಾರ್ಟಿಂಗ್ ನೀವು ಹೆವಿ ವರ್ಕ್ ತಗೊಳ್ಳಿಕ್ಕೆ ಹೋಗಬೇಡಿ. ಇದು ರೇಟ್ ಫಿಕ್ಸಿಂಗ್ ಅಂದರೆ ಪರ್ ಡೇ ಸ್ಯಾಲ್ರಿ ನಿಮ್ಮದು ಫೋರ್ ಹಂಡ್ರೆಡ್. ಈಗ ನೀವೀಗ ಕ್ಲಾಸ್ ಕಂಪ್ಲೀಟ್ ಮಾಡಿದಷ್ಟೇ ಅಲ್ವಾ? So per day salary four hundred ಬೀಳುತ್ತೆ ನಿಮಗೆ. ಅಂದರೆ ಎರಡು ದಿನ ವರ್ಕ್ ಮಾಡಿದರೆ ಎಂಟುನೂರು ರೂಪಾಯಿ ಪ್ಲಸ್ ಮೆಟೀರಿಯಲ್ ಚಾರ್ಜ್. ಒಂದು ದಿನದ್ದು ಸ್ಯಾಲ್ರಿ ನಾಲ್ನೂರು ರೂಪಾಯಿ ಆದರೆ ಪ್ಲಸ್ ಮೆಟೀರಿಯಲ್ ಚಾರ್ಜ್ ಆ್ಯಡ್ ಮಾಡಿ ಕಸ್ಟಮರ್ಗೆ ಹೇಳಬೇಕು, ಆಯಿತಾ? ಒಂದು ಸಿಕ್ಸ್ ಮಂತ್ ಬಿಟ್ಟು ನಿಮ್ಮ ಸ್ಯಾಲ್ರಿ ನಾಲ್ನೂರು ರೂಪಾಯಿ ಇರಲ್ಲ, ಒಂದು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಮಾಡಿ ಆರು ತಿಂಗಳು ಬಿಟ್ಟು. ಇನ್ನು ಇದೀಗ ಯಾವ ತಿಂಗಳು? ಇದೀಗ ಜುಲೈ ಅಲ್ವಾ? ಸೊ ಜುಲೈ ಬಿಟ್ಟು ಅಂದರೆ ನೀವು ಯಾವಾಗ ಕೋರ್ಸ್ ಕಂಪ್ಲೀಟ್ ಮಾಡ್ತೀರಾ ಅದನ್ನು ಬಿಟ್ಟು ಆರು ತಿಂಗಳಾದಮೇಲೆ, ಆರು ತಿಂಗಳಾದರೆ ನೀವು ಸುಮ್ಮನೆ ಕೂತ್ಕೊಂಡು ಆರು ತಿಂಗಳಾದಮೇಲೆ ನೀವು ರೇಟ್ ಜಾಸ್ತಿ ಮಾಡೋದಲ್ಲ, ಆರು ತಿಂಗಳು ನೀವು ಪ್ರಾಕ್ಟೀಸ್ ಮಾಡಬೇಕು, ಆಗ ಮಾತ್ರ ನಿಮ್ಮ ವರ್ಕು ನೀಟಾಗಿ ಕಾಣುತ್ತೆ. ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ ಬಿಟ್ಟೊಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಮಾಡಿ, ಮತ್ತು ರಿಟರ್ನ್ ಸಿಕ್ಸ್ ಮಂತ್ ಬಿಟ್ಟೊಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಮಾಡಿ. ಆ ಟೈಮಿಗೆ ನಿಮ್ಮ ವರ್ಕ್ ಫುಲ್ ನೀಟಾಗಿ ಬರುತ್ತೆ, ಪ್ರೊಫೆಷ್ನಲ್ ವರ್ಕ್ ಆಗಿ ಬರುತ್ತೆ. ಈಗ ಸ್ಟಾರ್ಟಿಂಗ್ ಮಾತ್ರ ನೀವು ಅಷ್ಟು ಅಮೌಂಟ್ ಹೇಳಲಿಕ್ಕೆ ಹೋಗಬೇಡಿ. ಪರ್ ಡೇ ಸ್ಯಾಲ್ರಿ ನಾಲ್ನೂರು ರೂಪಾಯಿ ನಿಮಗೆ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಆಗೋದು. ಅಂದರೆ ಕೆಲವರಿಗೆ ನಿಮಗೆ ಗೊತ್ತಿಲ್ಲದ್ರೆ ಕೆಲವರು ಸಿಂಪಲ್ ಡಿಸೈನ್ಗೆ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಎಲ್ಲ ಹೇಳ್ತಾರೆ. ಅದು ಔಟ್ಸೈಡ್ ನಿಮಗೆ ಒಂದೂವರೆ ಸಾವಿರಕ್ಕೆ ಆಗುವಂಥ ವರ್ಕ್ ನಿಮಗೆ ಗೊತ್ತಿಲ್ಲದೆ ನೀವು ಮೂರು ಸಾವಿರ ಎಲ್ಲ ಹೇಳಿದರೆ ಕಸ್ಟಮರ್ ಸಿಗುವುದಿಲ್ಲ ನಿಮಗೆ. ಸೊ ಹಾಗಾಗಿ ಈಸಿಯಾಗಿ ಹೇಗೆ ಕ್ಯಾಲ್ಕುಲೇಟ್ ಮಾಡೋದಂದರೆ, ಈಗ ನಿಮ್ಮ ಸ್ಯಾಲ್ರಿ ನಾಲ್ನೂರು ರೂಪಾಯಿ, ಎರಡು ದಿನ ವರ್ಕ್ ಮಾಡಿದರೆ ಎಂಟುನೂರು ರೂಪಾಯಿ ತಗೊಳ್ಳಿ, ಮೂರು ದಿನ ವರ್ಕ್ ಮಾಡಿದರೆ ಸಾವಿರದ ಇನ್ನೂರು ರೂಪಾಯಿ ತಗೊಳ್ಳಿ, ಅದು ನಿಮ್ಮ ಸ್ಯಾಲ್ರಿ. ಅದರ ಮೇಲೆ ನೀವು ಮೆಟೀರಿಯಲ್ ಚಾರ್ಜ್ ಹಾಕಬೇಕು. ಅಂದರೆ ನಿಮಗೆ ಟೈಮ್ ಇಲ್ಲ, ಸುಮ್ಮನೆ ನೀವು ಟೈಮ್ ದೂಡಿ ದೂಡಿ ಮೂರು ನಾಲ್ಕು ದಿನ ಮಾಡಿ ಅದರ ಸ್ಯಾಲ್ರಿ ಕಸ್ಟಮರ್ ಮೇಲೆ ಹಾಕಬಾರ್ದು. ನೀವು ಹೇಗೆ ವರ್ಕಿಗೆ ಕೂತ್ಕೊಳ್ಬೇಕಂದ್ರೆ morning ten to evening six ಅಥವಾ ಫೈವ್ ತರ್ಟಿ ಅಷ್ಟು ವರ್ಕ್ ಮಾಡಬೇಕು ನೀವು. ಅಷ್ಟು ಗಂಟೆ ಒಳಗಡೆ ವರ್ಕ್ ಮಾಡಿ ನಾಲ್ನೂರು ರೂಪಾಯಿ ಸಂಬಳ ತಗೊಳ್ಳಿ, ಆಯಿತಾ? ಹಾಗೆ ರೇಟ್ ಫಿಕ್ಸಿಂಗ್ ಮಾಡೋದು ಹಾಗೆ. ಸೊ ಈಗ ಸ್ಟಾರ್ಟಿಂಗ್ ನಿಮಗೆ ಕಷ್ಟ ಆಗುತ್ತೆ, ಕಸ್ಟಮರ್ ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ನಮ್ಮ ನಿಯರೆಸ್ಟ್ ಯಾರಾದರೂ ಕೊಡ್ತಾರಾ, ಅದು ನಿಮ್ಗೆ ಗೊತ್ತಿರಲ್ಲ. ನೀವೇನು ಮಾಡಬೇಕಂದ್ರೆ ನಿಮ್ಮ ಊರಲ್ಲಿರುವ ಟೈಲರ್ಸ್ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಮತ್ತು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ಮತ್ತು ಕೆಲವರಿಗೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅಕೌಂಟ್ ಇರುತ್ತೆ, ಅಂದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಇರುತ್ತಲ್ಲ, ಅದರಲ್ಲಿ ನೀವು ಮಾಡಿರುವಂತಹ ವರ್ಕನ್ನು ಪೋಸ್ಟ್ ಮಾಡಿ. ನಾನು ಹೇಳುವುದೇನು, ಬೇರೆಯವರು ಮಾಡಿದಂತಹ ವರ್ಕ್ ಪೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಬೇರೆಯವರು ಬ್ರೈಡಲ್ ವರ್ಕ್ ಎಲ್ಲ ಮಾಡಿರ್ತಾರೆ, ಅದನ್ನು ನೀವು ತಗೊಂಡು ಬಂದು ನಿಮ್ಮ ಅಕೌಂಟಲ್ಲಿ ಪೋಸ್ಟ್ ಮಾಡಿದರೆ ಕಸ್ಟಮರಿಗೆ ಏನಾಗುತ್ತೆ, ಆ ಫಿನಿಶಿಂಗ್ ನಿಮ್ಮದು ಅಂತಾಗಿ ಆ ವರ್ಕ್ ಕೊಟ್ಟರೆ ನಿಮ್ಮ ಫಿನಿಶಿಂಗ್ ಬೇರೆ ಇರುತ್ತೆ. ಆಗ ಕಸ್ಟಮರಿಗೆ ಏನು ಟೆನ್ಷನ್ ಆಗುತ್ತೆ. ಅಂದರೆ ನೀವು ನೋ ಅವರು ನೋಡಿರುವ ವರ್ಕ್ ಬೇರೆ, ನೀವು ಮಾಡಿಕೊಟ್ಟಿರುವ ಫಿನಿಶಿಂಗ್ ಬೇರೆ. ಸೊ ಹಾಗಾಗಿ ನಾನೇನು ಹೇಳ್ತೇನೆಂದರೆ, ನೀವು ನಿಮ್ಮ ಈಗ ಕ್ಲಾಸ್ ಮುಗಿದ ತಕ್ಷಣ ನೀವು ನಿಮ್ಮ ಬ್ಲೌಸಿಗೆ ಒಂದು ಐದಾರು ಬ್ಲೌಸಿಗೆ ನೀವೇ ವರ್ಕ್ ಮಾಡಿ, ಸಿಂಪಲ್ ಸಿಂಪಲ್. ಆ ನೀವು ಮಾಡಿದಂತಹ ವರ್ಕನ್ನು ಪೋಸ್ಟ್ ಮಾಡಿ, ನಿಮ್ಮ ಅಕೌಂಟಲ್ಲಿ ಪೋಸ್ಟ್ ಮಾಡಿ. ಆಗ ಕಸ್ಟಮರ್ ಏನಾಗ್ತಾರೆ, ನಿಮ್ಮ ಫಿನಿಶಿಂಗ್ ನೋಡಿ ಕೊಡ್ತಾರಲ್ವಾ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇರಲ್ಲ. ಇದು ಬೇರೆಯವರು ಮಾಡಿದ ವರ್ಕನ್ನು ನೀವು ಕಸ್ಟಮರ್ಗೆ ತೋರಿಸಿ ಆರ್ಡರ್ ತಗೊಂಡು ಅದರ ಫಿನಿಶಿಂಗ್ ಬೇರೆ ಇರುತ್ತೆ, ಅದು ಬೇರೆಯವರು ಮಾಡಿರುವಂತಹ ಪ್ರೊಫೆಷನಲ್ ವರ್ಕ್ ವರ್ಕರ್ ಮಾಡಿರುವಂತಹ ವರ್ಕ್ ಆಗಿರ್ಬೋದು ಅದು. ಬಟ್ ನೀವು ಬಿಗಿನರ್ಸ್ ಆಗಿರುವ ಕಾರಣ ನಿಮ್ಮ ಫಿನಿಶಿಂಗು ಅವರು ಮಾಡಿದ ಫಿನಿಶಿಂಗು ತುಂಬ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ನೀವು ಫಸ್ಟ್ ವರ್ಕ್ ಮಾಡಿ ನಿಮ್ಮ ಬ್ಲೌಸಿಗೆ.
ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಪ್ಲೋಡ್ ಮಾಡಿ, ನಿಮ್ಮ ನಂಬರ್ಸ್ ಎಲ್ಲ ಕೊಡಿ, ಒಂದು ಬಿಸ್ನೆಸ್ಸಿಗೆ ಒಂದು ನೇಮ್ ಅಂತ ಹಾಕಿ ನಂಬರ್ ಕೊಡಿ, ಅಲ್ಲಿಂದ ನಿಮಗೆ ಆರ್ಡರ್ ಬರುತ್ತೆ. ಅಂದರೆ ಇವತ್ತು ಹಾಕಿದರೆ ನಾಳೆ ಬರುತ್ತೆ ಅಂತ ಹೇಳಲ್ಲ, ಬಟ್ ನೀವು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಬೇಕು ಆರ್ಡರ್ ತೆಗಿಲಿಕ್ಕೆ. ನಿಮ್ಮ ನಿಯರೆಸ್ಟ್ ಅಥವಾ ನಿಮ್ಮ ಬೇರೆ ಬೇರೆ ಊರಲ್ಲಿರುವಂತಹ ಟೈಲರ್ಸನ್ನು ಕಾಂಟ್ಯಾಕ್ಟ್ ಆಗಿ ಅಲ್ಲಿಂದ ಆರ್ಡರ್ ತಗೊಳ್ಳಿ. ಬಟ್ ಫಸ್ಟ್ ಫಿನಿಶಿಂಗ್ ಮಾತ್ರ ನೀಟಾಗಿ ಮಾಡಲಿಕ್ಕೆ ಕಲಿಬೇಕು ಕಸ್ಟಮರ್ನ ಬ್ಲೌಸ್ ಮೇಲೆ ಮಾಡೋದಕ್ಕಿಂತ ಮುಂಚೆ. ಅದಕ್ಕಾಗಿ ನಿಮ್ಮ ಬ್ಲೌಸಿಗೊಂದು ನಾಲ್ಕೈದು ಬ್ಲೌಸಿಗೆ ನೀವೇ ವರ್ಕ್ ಮಾಡಿ ವರ್ಕ್ ಮಾಡಿ ಆಮೇಲೆ ಅದನ್ನು ನೀವು ಸ್ಯಾಂಪಲ್ ಪೀಸ್ ಆಗು ಇಟ್ಕೊಳ್ಬೋದು. ಅಂದರೆ ಕಸ್ಟಮರಿಗೆ ಕೇಳ್ತಾರೆ ನೀವು ವರ್ಕ್ ಮಾಡಿರೋ ಫೋಟೋಸ್ ಇದೆಯಾ ಅಂತ ಹೇಳುವಾಗ ನೀವು ಗೂಗಲಿಂದ ತೆಗೆದು ಕಳಿಸಿದರೆ ಅದು ಅವ್ರಿಗೆ ಗೊತ್ತಾಗುತ್ತೆ ಬೇರೆಯವರು ವರ್ಕ್ ಮಾಡಿದ್ದು ಅಂತ. ಸೊ ಹಾಗಾಗಿ ನೀವು ಮಾಡಿರುವಂತಹ ವರ್ಕ್ ಇದ್ದು ಫೋಟೋನ ಕಸ್ಟಮರಿಗೆ ಕಳಿಸಿ, ಆಗ ಏನು ಪ್ರಾಬ್ಲಮ್ ಇರಲ್ಲ, ಬೇರೆಯವರ ಫೋಟೋ ನೀವು ಕಳಿಸಿದ್ರಂತ ಟೆನ್ಷನು ಇರಲ್ಲ. ನಿಮ್ಮ ಫಿನಿಶಿಂಗ್ ಅವರಿಗೆ ಆಲ್ರೆಡಿ ಗೊತ್ತಿರುತ್ತೆ ನಿಮ್ಮ ವರ್ಕ್ ನೋಡಿ. ಸೊ ಹಾಗಾಗಿ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಮಾಡಿರುವಂತಹ ವರ್ಕನ್ನು ಪೋಸ್ಟ್ ಮಾಡಿ. ಸ್ಯಾಲ್ರಿ ಕ್ಯಾಲ್ಕುಲೇಟ್ ಹೇಗೆ ಮಾಡೋದು ಅಂತ ನಾನು ಹೇಳಿದ್ನಲ್ಲ, ರೇಟ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ. Per day four hundred rupees ಇಡಿ, ನಾಲ್ನೂರು ರೂಪಾಯಿ ಇಡಿ ಪರ್ ಡೇ ಸ್ಯಾಲ್ರಿ ನಿಮ್ಮದು. ಎಷ್ಟು ದಿನ ವರ್ಕ್ ಆಗುತ್ತೆ? ಸಿಂಪಲ್ ಸಿಂಪಲ್ ವರ್ಕ್ ನೀವು ಎರಡು ದಿನದಲ್ಲಿ ಮುಗಿಸಲೇಬೇಕು, ಅದಕ್ಕಿಂತ ಜಾಸ್ತಿ ಕೊಂಡೋಗಬೇಡಿ, ಯಾಕಂದರೆ ಇಲ್ಲಾಂದರೆ ಹೆವಿ ಆಗುತ್ತೆ. ಕಸ್ಟಮರಿಗೆ ಅಮೌಂಟ್ ಹೆವಿ ಆದರೆ ನೆಕ್ಸ್ಟ್ ಅವರು ಆರ್ಡರ್ ಕೊಡಲ್ಲ. ಸೊ ಹಾಗಾಗಿ ಆಯಿತಾ, ಕ್ಲಿಯರ್ ಆಯ್ತಲ್ಲ? ಕ್ಲಾಸ್ ಮುಗೀತು. ಇಷ್ಟರವರೆಗೆ ಕೆಲವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಕೆಲವರು ಟ್ರೈ ಮಾಡ್ತಿದ್ದಾರೆ, ಇನ್ನು ಕೆಲವರು ನನಗೆ ಫೋಟೋಸೇ ಕಳಿಸಿಲ್ಲ. ಪರವಾಗಿಲ್ಲ, ನನಗೆ ಯಾರು ಕ್ಲಾಸಲ್ಲೆಲ್ಲ ಫೋಟೋಸ್ ಕಳಿಸಿಲ್ಲ, ವೀಡಿಯೋಸ್ ಕಳಿಸಿಲ್ಲ ವರ್ಕ್ ಮಾಡಿ, ನನಗೆ ಕಳಿಸದಿದ್ರೂ ಪರವಾಗಿಲ್ಲ. ನೀವು ಕೊಟ್ಟ ಫೀಸಿಗೆ ನೀವು ನಿಮ್ಮಷ್ಟಕ್ಕೆ ಕಲಿತ್ರೂ ಸಾಕು. ನೀವೊಂದು ಓನ್ ಬಿಸ್ನೆಸ್ ಮಾಡಿದರೆ ನನಗೆ ಅಷ್ಟೇ ಖುಷಿ. Thank you.